Hi friends, welcome to my channel. ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಇದು ಬಂದ್ಬಿಟ್ಟು ಮಂಗಳವಾರದ ಲಾಗ್ ಆಗಿರುತ್ತೆ, ಮಂಗಳವಾರ ಮತ್ತು ಗುರುವಾರದ ಲಾಗ್ ಆಗಿರುತ್ತೆ. ಮತ್ತು ಊರಿಗೆ ಹೋಗೋಣ ಅಪ್ಪನ ಕರ್ಕೊಂಡು ಅಂದ್ಬಿಟ್ಟು ರೆಡಿಯಾಗಿದ್ದೆ. ಹಾಗೆ ನನ್ನ ಮಗಳು ಅಲ್ಲಿ ಅವಳು ಬೇರೆ ಕಡೆ ಡ್ಯೂಟಿಗೆ ಹೋಗಬೇಕಿತ್ತು. ನಮ್ಮನ್ನು ಸ್ಯಾಟ್ಲೈಟಲ್ಲಿ ಬಿಟ್ಬಿಟ್ಟು ನೀವು ಹಂಗೆ ಹೋಗಿ ಅಂತಂದೆ. ಆಯಿತು ಅಂದರು. ಮತ್ತು ಅಪ್ಪನ ಏನಕ್ಕಪ್ಪ ಊರಿಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ ಅಂದರೆ, ಅಪ್ಪಂದು ಪಿಂಚಣಿ ದುಡ್ಡು ಬರುತ್ತಲ್ಲ, ಅದಕ್ಕೆ ಹೋಗಿ ಎರಡು ಮೂರು ತಿಂಗಳಾಗಿತ್ತು. ಅದಕ್ಕೆ ನಾನು ಆಲ್ರೆಡಿ ವೀಡಿಯೋಗಳಲ್ಲಿ ಹಾಕ್ತಾನೆ ಇರ್ತೀನಿ, ಅಪ್ಪನ ಊರಿಗೆ ಕರ್ಕೊಂಡೋಗ್ಬೇಕು, ಆಮೇಲೆ ಮಗನ ಊರಿಗೆ ಕರ್ಕೊಂಡೋಗ್ಬೇಕು ಅಂತ. ಹಂಗೆ ನಾನೇ ಓಡಾಡಬೇಕು, ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ಅಪ್ಪಂದು ಪಿಂಚಣಿ ದುಡ್ಡು ಅಟ್ಲೀಸ್ಟ್ ಬ್ಯಾಂಕಿಗಾದರೂ ಬರುತ್ತೆ, ತೊಂದರೆ ಏನಿಲ್ಲ. ತಿಂಗಳ ತಿಂಗಳ ಹೋಗ್ಬೇಕಂದಿದ್ರೆ ಇನ್ನೂ ತುಂಬಾ ಕಷ್ಟ ಆಗ್ಬಿಡ್ತಿತ್ತು. ಹಂಗಾಗಿ ನಾನೇ ಕರ್ಕೊಂಡು ಹೋಗ್ಬೇಕು. ಆಮೇಲೆ ಅವ್ರು ಒಬ್ಬರೇ ಓಡಾಡೋಕೆ ಗೊತ್ತಾಗಲ್ಲ, ಆಮೇಲೆ ಹೋಗಿ ಬರೋದಿಲ್ಲ. ಹಂಗೆ ಅದಕ್ಕೋಸ್ಕರ ನಾನೇ ಕರ್ಕೊಂಡೋಗ್ಬೇಕು, ನಾನೇ ಬರಬೇಕು, ಜೊತೇಲಿ ಹೋಗಿ ಕರ್ಕೊಂಬರ್ಬೇಕು. ಅವರೊಬ್ಬರೇ ಓಡಾಡಲ್ಲ. ಆಮೇಲೆ ಅವರು ಸೈನು ಮಾಡಲ್ಲ ಹೆಬ್ಬೆಟ್ಟು. ಇಲ್ಲಾಂದರೆ ಎ ಟಿ ಎಮ್ ಕಾರ್ಡಾದರೂ ತೊಗೊಂಬಿಟ್ಟಿದ್ರೆ ಎ ಟಿ ಎಮ್ಮಲ್ಲಿ ತೆಗೆದು ಕೊಡ್ಬೋದಾಗಿತ್ತು. ನಾನು ಎ ಟಿ ಎಮ್ ಕಾರ್ಡೆಲ್ಲ ಬರೆದು ಹಾಕಿ ಬಂತು, ಪಿನ್ ಕೊಡಬೇಕಾದ್ರೆ ಸೈನ್ ಮಾಡೋಕ್ಕೆ ಹೇಳಿದ್ರು, ಸೈನ್ ಮಾಡಲಿಲ್ಲ ಅಂದ್ಬಿಟ್ಟು ಕೊಡಲಿಲ್ಲ, ಕ್ಯಾನ್ಸಲ್ ಆಗೋಯ್ತು. ಹಂಗಾಗಿ ಏನಮ್ಮಪ್ಪ ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಈಗ ಏನು ಮಾಡ್ತೀನಿ, ಬ್ಯಾಂಕಿಗೆ ಎರಡು ಮೂರು ತಿಂಗ್ಳಿಗೊಂದ್ಸಲ ಹೋಗಿ ಅಮೌಂಟ್ ತೊಗೊಳ್ಳೋದು. ಹಾಗಾಗಿ ಏನೂ ಮಾಡೋಕ್ಕಾಗೋದಿಲ್ಲ, ನಾವೇ ನೋಡ್ಕೋಬೇಕಲ್ವ. ಅಣ್ಣನ ಮನೆಗೂ ಹೋಗು ಅಂತೀನಿ, ಅಲ್ಲಿ ಅವ್ರದ್ದು ತರ್ಡ್ ಫ್ಲೋರಲ್ಲಿರೋದು ಮನೆ, ಪಾಪ ಅಲ್ಲಿ ಹತ್ತಿ ಇಳಿಯೋಕ್ಕಾಗಲ್ಲ ಅಂದ್ಬಿಟ್ಟು ಆಗಲ್ಲ ಅಂತಾರೆ. ಹಂಗಾಗಿ ನಮ್ಮ ಮನೇಲೇ ಇರೋದು. ಆದರೆ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಯಾರಿಗೂ ತಂದೆ ತಾಯಿ ಕಳ್ಕೊಂಡ್ಮೇಲೆ ಸಿಗಲ್ಲ. ಏನಕ್ಕಪ್ಪ ಅಂದರೆ ನಮ್ಮ ಅಮ್ಮನ್ನ ಕಳ್ಕೊಂಡು ಈಗ ತುಂಬಾ ನೋವು. ಹೀಗೆ ಅಂತಲ್ಲ, ಅವರು ಸತ್ತು ಸುಮಾರು ಹದಿನಾರು ವರ್ಷದ ಮೇಲೆ ಆಗೋಯ್ತು. ನನ್ನ ಮಗನಿಗೆ ಮೂರು ವರ್ಷ ಇದ್ದಾಗಲೇ ತೀರ್ಕೊಂಡ್ರು. ಹಂಗಾಗಿ ಅವಾಗ ನನಗೆ ನೋಡ್ಕೊಳ್ಳೋ ಶಕ್ತಿ ಇರಲಿಲ್ಲ. ಅಂದರೆ ಅವ್ರಿಗೆ ಹಾಸ್ಪಿಟ್ಲಾಗ ತೋರ್ಸೋಕ್ಕಾಗಲಿ ನೋಡ್ಕೊಳ್ಳೋಕ್ಕಾಗಲಿ ನಾನು ಏನು ಕೆಲಸ ಮಾಡ್ತಿರ್ಲಿಲ್ಲ. ನಾನೇ ಇನ್ನೊಬ್ರ ಹತ್ರ ಕೈ ಚಾಚ್ಕೊಂಡು ಮೈಸೂರಲ್ಲಿದ್ದೆ ನನ್ನ ಮಗನ ಟ್ರೀಟ್ಮೆಂಟ್ಗೆ ಅಂದ್ಬಿಟ್ಟು. ಅಂದರೆ ಅವನಿಗೆ ಕಿವಿ ಕೇಳಿಸ್ತಿರ್ಲಿಲ್ಲ, ಅದಕ್ಕೋಸ್ಕರ ಮೈಸೂರಲ್ಲಿದ್ದೆ. ಹಾಗಾಗಿ ಈಗ ಎಲ್ಲ ಚೆನ್ನಾಗಿ ಫೆಸಿಲಿಟಿಗಳಿದೆ, ಚೆನ್ನಾಗಿ ದುಡಿತಾ ಇದ್ದೀನಿ, ನೋಡ್ಕೋಬೋದು ಅಂತ ಎಲ್ಲ ಇದೆ. ಆದರೆ ಇವಾಗ ಅವರಿಲ್ಲ. ಅವ್ರು ಕಳ್ಕೊಂಡು ಹದಿನಾರು ವರ್ಷ, ಹದಿನೇಳು, ಹದಿನೆಂಟು ವರ್ಷನೇ ಆಗೋಯ್ತು. ಹದಿನೆಂಟು ವರ್ಷ ಆಗೋಯ್ತು. ನನ್ನ ಮಗನಿಗೆ ಮೂರು ವರ್ಷ ಆದಾಗ ಹದಿನೆಂಟು ವರ್ಷ ಹತ್ತತ್ರನೇ ಆಗೋಗಿದೆ. ಹಾಗಾಗಿ ಇದ್ದಾಗ ಚೆನ್ನಾಗಿ ನೋಡ್ಕೊಳ್ಳಿ, ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಹಂಗಾಗಿ ನಮ್ಮ ಅಪ್ಪನ್ನ ನಾನು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನನಗೆ ಆಸೆ ಇದೆ. ಅಮ್ಮನ್ನಂತೂ ನೋಡ್ಕೊಳ್ಳೋಕ್ಕಾಗಲಿಲ್ಲ, ಕಳ್ಕೊಂಬಿಟ್ಟೆ. ಅದಕ್ಕೋಸ್ಕರ ಅಂಬ ಅಪ್ಪನ್ನ ಚೆನ್ನಾಗಿ ನೋಡ್ಕೋಬೇಕು. ಅವರು ಮಗು ಥರ, ಏನು ಹೇಳಿದ್ರು ಗೊತ್ತಾಗಲ್ಲ. ನಾವೊಂದು ಹೇಳಿದ್ರೆ ಅವರೊಂದು ಅರ್ಥ ಮಾಡ್ಕೋತಾರೆ. ಒಂದೊಂದು ಸಲ ಬೈದು ಬಿಡ್ತೀನಿ ಕೋಪ ಬಂದು, ಅರ್ಥ ಮಾಡ್ಕೊಳ್ಳಲ್ಲ ಅಂದ್ಬಿಟ್ಟು. ಏನೂ ಮಾಡೋಕ್ಕಾಗಲ್ಲ, ಕೋಪ ಬರುತ್ತಲ್ವ. ಆಮೇಲೆ ಹಿಂಗಾಗ್ಬಿಡುತ್ತೆ. ತಂದೆ ತಾಯಿನಂತೂ ಚೆನ್ನಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಹಂಗಾಗಿ ನಮ್ಮ ಅಪ್ಪನ ನಾನೇ ಕರ್ಕೊಂಡು ಹೋಗ್ಬೇಕು, ನಾನೇ ಕರ್ಕೊಂಬರ್ಬೇಕು. ಹಂಗೆ ಊರಿಗೆ ಹೋಗಿದ್ನಲ್ವ, ಅಲ್ಲಿ ಒಬ್ಬರು ಫ್ರೆಂಡು ಎಂಬ್ರಾಯ್ಡಿಂಗ್ ಕಲಿತಾಯಿದ್ರು, ಅವ್ರು ಹೊಸ ಮಿಷಿನ್ ತಂದಿದ್ದರು. ಹಂಗೆ ನೋಡೋಣ ಅಂದ್ಬಿಟ್ಟು ಹೋದೆ. ನೋಡಿಕೊಂಡು ಟ್ರೈ ಮಾಡಿದೆ. ಆದರೆ ಮಿಷಿನ್ ತುಳಿಯೋದಕ್ಕೇ ಒಂದಷ್ಟು ಟ್ರೈನಿಂಗ್ ತೊಗೋಬೇಕು. ಇದು ಓವರ್ಲಾಕ್ ಮಿಷಿನು. ನನಗಂತೂ ತಗೋಬೇಕು ಅಂತ ಆಸೆ ಇದೆ, ಏನು ಮಾಡೋಕ್ಕಾಗುತ್ತೆ, ಜಾಗ ಇಲ್ಲ ಅಂದ್ಬಿಟ್ಟು ತೊಗೊಂಡಿಲ್ಲ. ಎಂಬ್ರಾಯ್ಡಿಂಗ್ ಮಿಷಿನ್ ತೊಗೋಬೇಕು, ಕಲ್ತ್ಕೋಬೇಕು ಅಂತ ಆಸೆ ಇದೆ. ಅದು ನೋಡಿದ ತಕ್ಷಣ ಏನು ಅನ್ನಿಸ್ತು ಅಂದರೆ, ನಾನು ಅದು ತುಳಿಯೋದಕ್ಕೇ ಒಂದಷ್ಟು ಟ್ರೈನಿಂಗ್ ತೊಗೋಬೇಕು, ಅದು ಪೆಡಲ್ನ ತುಳಿಯೋದಕ್ಕೆ ಒಂದಷ್ಟು ಟ್ರೈನಿಂಗ್ ತೊಗೋಬೇಕು ಅನ್ನೋದು ಗೊತ್ತಾಯಿತು. ಆಮೇಲೆ ಮಂಗಳವಾರ ರಜಾ ಬ್ಯಾಂಕು, ಹಂಗಾಗಿ ಹೋದ್ವಿ, ರಜಾ ಇತ್ತು, ಇನ್ನೇನು ಮಾಡೋಕ್ಕಾಗಲ್ಲ, ಬುಧವಾರ ತಗೊಳ್ಳೋಣ ಬಿಡು ಅಂದ್ಬಿಟ್ಟು ಬುಧವಾರ ಅದು ಮುಗಿಸ್ಕೊಂಡು ಆಮೇಲೆ ಹೊರಟ್ವಿ. ಅಂದರೆ ಅಪ್ಪ ಬಂದಿಲ್ಲ, ಅಪ್ಪ ಅಲ್ಲೇ ಇದ್ದಾರೆ, ಮತ್ತೆ ಓ ಯಾವಾಗಾದರೂ ಹೋಗಿ ಕರ್ಕೊಂಬರ್ಬೇಕು. ನಾನು ಬಂದುಬಿಟ್ಟೆ. ಬಂದು ಗು ಬೆಣ್ಣೆ ತೊಗೊಬಂದಿದ್ದೆ ಊರಿಂದ, ಒಂದು ಏಳು ಸೇರು ಬೆಣ್ಣೆ. ಅಲ್ಲೊಬ್ರು ಪರಿಚಯದವ್ರು ಇದ್ದಾರೆ, ಇಲ್ಲ ನಮ್ಮ ಅಕ್ಕವ್ರಿಗೆ ಹೇಳ್ತೀನಿ ತೆಗ್ದಿಡಿ ಬರ್ತೀನಿ ಅಂತ. ಅವಾಗ ತೆಗ್ದಿಕ್ಕಿರ್ತಾರೆ. ಆಮೇಲೆ ನಾವು ನಂದಿನಿ ತುಪ್ಪ ಆ ಥರದ್ದೆಲ್ಲ ತೊಗೊಂಡು ಯೂಸ್ ಮಾಡಿ ರೂಢಿ ಇಲ್ಲ, ಊರಲ್ಲೇ ಬೆಣ್ಣೆ ತೊಗೊಂಡು ಬಂದೆ, ಮಾಡೋ ಅಭ್ಯಾಸ ಆಗಿನಿಂದ, ನಾವು ಚಿಕ್ಕವರಿದ್ದಾಗಿಂದನೂ ಅದೇ ರೂಢಿಯಾಗಿರೋದ್ರಿಂದ ನಾವು ಅಲ್ಲೇ ಬೆಣ್ಣೆ ತಂದು ಕರಗಿಸ್ಬಿಟ್ಟೆ ಯೂಸ್ ಮಾಡ್ತೀವಿ. ಒಂದು ಸ್ವಲ್ಪ ಇದ್ದಂಗ್ಲೇ ಹೇಳ್ಬಿಡ್ತೀವಿ, ಊರಿಗೆ ಹೋದಾಗೆಲ್ಲ ತೊಗೊಬಂದು ಇಟ್ಕೋತೀವಿ. ಆಮೇಲೆ ಬೆಣ್ಣೆ ಸಿಗಲ್ಲ ಅಲ್ಲಿ, ಸಿಕ್ಕಿದಾಗ ತೊಗೊಬಿಡ್ತೀವಿ ಹಿಂಗೆ ಎರಡು, ಒಂದೊಂದು ಸಲ ಒಂದು ಸೇರು ಎರಡು ಸೇರು. ಆಮೇಲೆ ಇವತ್ತಂತೂ ಯೋ ನಾನು ಒಂದು ವಾರ ಮುಂಚೆನೇ ಹೇಳಿದ್ದೆ, ಫ್ರಿಜ್ ಇರೋದ್ರಿಂದ ತೆಗ್ದಿಟ್ಟಿದ್ರು, ಒಂದು ಏಳು ಸೇರು ತೆಗ್ದಿಟ್ಟಿದ್ರು. ಹಂಗಾಗಿ ತುಂಬಾ ಖುಷಿ ಆಯಿತು. ಒಂದಷ್ಟು ದಿನ ತಗೊಳ್ಳೋ ಅವಶ್ಯಕತೆ ಇರಲ್ಲ, ತೊಂದರೆ ಇಲ್ಲ. ಸ ಹಂಗಾಗಿ ಉಳಿದ್ರಲ್ಲಿ ನನ್ನ ತಂಗಿಗೆ ಸ್ವಲ್ಪ ಕೊಡಬೇಕು, ಆಮೇಲೆ ಕರಗಿಸ್ಬಿಟ್ಟು ಕೊಡೋಣ ಅಂದ್ಬಿಟ್ಟು ಕರಗಿಸೋಣ ಅಂತ ತೆಗ್ದೆ. ಆಮೇಲೆ ಬೆಣ್ಣೆ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಒಂಥರ ಮರಳು ಮರಳಾಗಿ ಚೆನ್ನಾಗಾಗುತ್ತೆ. ಅಂದರೆ ನಮ್ಗೆ ಅದಕ್ಕೆ ಆಚೆ ಬೆಣ್ಣೆ ಇಷ್ಟನೇ ಆಗೋದಿಲ್ಲ, ಯಾವಾಗಲೂ ಈ ಥರ ತಂದೆ ಕರಗಿಸಿ ಯೂಸ್ ಮಾಡಿ ಅಭ್ಯಾಸ. ಆಮೇಲೆ ಅದು ಕರಗಿಸೋದು ಒಂದು ಕಲೆ, ಒಂಚೂರು ಹೆಚ್ಚು ಕಮ್ಮಿ ಆದರೆ ಸ್ಮೆಲ್ ಬಂದ್ಬಿಡುತ್ತೆ, ಏನಾರು ಅದು ಲಾಸ್ಟಲ್ಲಿ ಏನಾರು ಒಂಚೂರು ಯಾಮಾರಿದ್ರೆ ಸೀದೋಗ್ಬಿಡುತ್ತೆ. ಎರಡೂ ಗಮನದಲ್ಲಿಟ್ಕೊಂಡು ಕರಗಿಸ್ಬೇಕು. ನಾನು ಬ್ರೆಡ್ಡಿತ್ತು ಮನೇಲಿ, ಅದು ರೋಸ್ಟ್ ಮಾಡ್ಕೊಂಬಿಡೋಣ, ಬೆಣ್ಣೆ ಹಾಕಿ ಒಂಥರ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ರೋಸ್ಟ್ ಮಾಡ್ತಾಯಿದ್ದೀನಿ. ರೋಸ್ಟ್ ಮಾಡಿಕೊಟ್ಬಿಟ್ಟು ಆಮೇಲೆ ಬೇಕಂದರೆ ಜಾಮ್ ಇದೆ, ಜಾಮ್ ಆದರೂ ಹಾಕ್ಕೊಂಡು ತಿನ್ಬೋದು ಅಂದ್ಬಿಟ್ಟು ರೋಸ್ಟ್ ಮಾಡ್ತಾಯಿದ್ದೀನಿ. ರೋಸ್ಟ್ ಮಾಡಿಬಿಟ್ಟು ಆಮೇಲೆ ಕರಗಿಸ್ಬಿಡೋಣ ಅಂದ್ಬಿಟ್ಟು ನಾನು ಅದು ಹೇಳಿದ್ನಲ್ಲ, ಇದು ಗುರುವಾರ ಮಾಡ್ತಾಯಿರೋದು. ಹ್ಞೂ ಮಂಗಳವಾರ ಹೋಗಿ ಬುಧವಾರ ಬಂದು ಗುರುವಾರ ಸಾಯಂಕಾಲ ಮಾಡ್ತಾಯಿರೋದು. ನಾನು ಹಾಕ್ತಾಯಿರೋದು ಶುಕ್ರವಾರ ವಿಡಿಯೋನ. ಹಂಗೆ ನೋಡಿ, ಮಂಗಳವಾರ ಮಾಡಿರೋ ವಿಡಿಯೋ ಇವತ್ತು ಹಾಕ್ತಾಯಿದ್ದೀನಿ. ಹಾಗೆ ಒಂದೊಂದು ಸಲ ಲೇಟ್ ಆಗಿಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಮತ್ತು ಇವಾಗ ಇದು ರೋಸ್ಟ್ ಮಾಡಿಬಿಟ್ಟು ಮತ್ತೆ ಸ್ವಲ್ಪ ಬೆಣ್ಣೆ ಎತ್ತಿಕ್ಕು ಅಂತ ಹೇಳಿದ್ಲು ನಮ್ಮ ಹುಡುಗಿ, ಗುಲ್ಕನ್ ತರ್ಸೋಣ ಕಣಮ್ಮ, ಗುಲ್ಕನ್ ಹಾಕ್ಕೊಂಡು ತಿನ್ನೋಣ ಅಂದ್ಬಿಟ್ಟು. ಸರಿ ಆಯಿತು ಅಂದ್ಬಿಟ್ಟು ಸ್ವಲ್ಪ ಬೆಣ್ಣೆನ ಎತ್ತಿಕ್ಬಿಟ್ಟು ಮತ್ತೆ ರೋಸ್ಟ್ ಮಾಡಿಕೊಂಡು ಮತ್ತೆ ಎಲ್ಲ ಕರಗಿಸ್ಬೇಕಲ್ವ, ಒಂದು ಪಾತ್ರೆಗೆ ಹಾಕಿದೆ ಕರಗ್ಸೋಣ ಅಂತ. ಆಮೇಲೆ ಮತ್ತೆ ಅದ್ರಲ್ಲಿ ನೀರು ಏನೂ ಇರಲಿಲ್ಲ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಹಾಕಿದೆ. ಆಮೇಲೆ ಫ್ರಿಜ್ಜಲ್ಲಿ ಇಕ್ಕಿರೋದ್ರಿಂದ ಏನೂ ಆಗಿರಲ್ಲ, ಆಗಲ್ಲ. ಆಮೇಲೆ ಇದು ಮಾಡಿ ಕರಗಿಸ್ಬೇಕಾದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸ್ವಲ್ಪ ಸ್ವಲ್ಪ ಇದ್ದರೆ ಏನೂ ಆಗಲ್ಲ, ಇದು ಏಳು ಸೇರಿರೋದ್ರಿಂದ ಸ್ವಲ್ಪ ಟೈಮ್ ತೊಗೋತು. ಅಂದರೆ ನೋಡ್ಕೋತಾ ಇರಬೇಕು, ಸ್ವಲ್ಪ ನೋಡಿ ಅದು ಚೆನ್ನಾಗಿ ಕರಗಿಸ್ಬೇಕು. ಇಲ್ಲ ಅಂದರೆ ಹೇಳಿದ್ನಲ್ಲ ವಾಸನೆ ಬಂದ್ಬಿಡುತ್ತೆ, ಸ್ಮೆಲ್ಲು. ಆಮೇಲೆ ಇದು ಕರಗ್ಸೋದಕ್ಕೆ ಕೆಲವರು ಕೆಲವರು ಏನೇನೋ ಹಾಕ್ತಾರೆ. ನಾನು ಹಾಕೋದು ಅರಿಶಿನ, ಒಂಚೂರು ಉಪ್ಪು, ಜೀರಿಗೆ. ಜೀರಿಗೆ ಬೇಕಾದ್ರೆ ಒಂದೆರಡು ಕಾಳು ಮೆಣಸು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ಪುಡಿ ಮಾಡ್ಕೊಳ್ಳಿ. ಮತ್ತು ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಹಾಕಿದ್ರೆ ಒಂಥರ ಗಮ್ ಅಂತ ಚೆನ್ನಾಗಿರುತ್ತೆ. ಬೇರೆಯವ್ರು ಇನ್ನೂ ವೀಳ್ಯದೆಲೆ ಏನೇನೋ ಹಾಕ್ತಾರೆ, ನಾನು ಹಾಕಲಿಲ್ಲ.
ಇದಿಷ್ಟು ನಾವು ಹಾಕೋದು. ಒಂದೊಂದ್ಸಲ ಇವೆಲ್ಲ ಏನೂ ಇಲ್ಲ ಅಂದರೆ ಬರೀ ಅರಿಶಿನ, ಜೀರಿಗೆ, ಉಪ್ಪು ಹಾಕ್ಬಿಟ್ಟೆ ಮಾಡ್ಕೋತೀವಿ. ಆ ಥರನೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಅಂದರೆ ಕರಗ್ಸೋದ್ರ ಮೇಲೆ ಇದು ಹೋಗುತ್ತೆ. ಚೆನ್ನಾಗಿ ಕರಗಿಸಿದ್ರೆ ಎಷ್ಟು ದಿನ ಇಟ್ಟರೂ ಏನೂ ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ. ನೀವು ಒಂಚೂರು ಕರಗಿಸುವಾಗ ಏನಾದರೂ ಹಸಿ ಹಸಿ ಇದ್ದಾಗಲೇ ತೆಗೆದುಬಿಟ್ರೆ ಅದೇನಾದ್ರು ಸ್ಮೆಲ್ ಬಂದ್ಬಿಡುತ್ತೆ, ವಾಸನೆ ಬಂದ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ ಅದು. ಜಾಸ್ತಿ ದಿನ ಇಟ್ಕೊಳ್ಳೋಕ್ಕಾಗೋದಿಲ್ಲ ಅದು. ವಾಸನೆ ಬಂದರೆ ಒಂಥರ ಚುಂಗ್ ಚುಂಗ್ ವಾಸನೆ ಬಂದ್ಬಿಡುತ್ತಾ, ತಿನ್ನೋಕ್ಕಾಗಲ್ಲ. ಚೆನ್ನಾಗಿ ನೀವು ಕರಗಿಸಿದಷ್ಟು ಚೆನ್ನಾಗಿರುತ್ತೆ, ಓಕೆನಾ? ಯಾರೇ ಆದರೂ ಅಷ್ಟೇ ಚೆನ್ನಾಗಿ ಕರಗಿಸಿ, ನಿಧಾನ ಆದರೂ ಪರವಾಗಿಲ್ಲ, ಸ್ವಲ್ಪ ಕರಗಿಸಿ ನೀಟಾಗಿ ಇಟ್ಕೊಳ್ಳಿ. ಏನೂ ಇಲ್ಲ, ಅವ್ರು ಕರಗ್ಸೋಕ್ಕೆ ಬರಲ್ಲ ಹಾಗೆ ಹೇಗೆ ಅಂತಾರೆ, ಏನು ದೊಡ್ಡ ಕೆಲಸನಲ್ಲ ಅಲ್ಲ. ಅದನ್ನು ನೀಟಾಗಿ ನೋಡ್ಕೋಬೇಕಷ್ಟೆ. ಫಸ್ಟ್ ಫಸ್ಟ್ ಏನೂ ಆಗಲ್ಲ, ಕರಗಿಸಿ ಲಾಸ್ಟಲ್ಲಿ ಸ್ವಲ್ಪ ಅದು ನೀರಿನಂಗೆ ಬರಬೇಕು, ನೊರೆ ಎಲ್ಲ ತುಂಬಿಕೊಂಡು ಲಾಸ್ಟಲ್ಲಿ ನೀರಿನಂಗೆ ಆಗುತ್ತೆ. ಆವಾಗ ಅದು ರೆಡಿ ಆಗೈತೆ ಅಂತ ಅರ್ಥ ಅಷ್ಟೇ. ಅದು ಇನ್ನೇನು ತೊಂದರೆ ಏನಿಲ್ಲ. ಆದರೆ ಸ್ಟಾರ್ಟಿಂಗಲ್ಲಂತೂ ಗೊತ್ತಾಗಲ್ವಲ್ಲ, ಎಲ್ಲ ಕರಗುವಾಗ ಕುದೀತಾ ಇರುವಾಗ ಒಂಥರ ಹಾಲು ಥರ ಆಗ್ಬಿಡುತ್ತೆ. ಅದೆಲ್ಲ ಚೆನ್ನಾಗಿ ಕುದ್ದು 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 ಇದಾಗಬೇಕು. ಅಂದರೆ ಅಲ್ಲೇ ನೋಡ್ಕೋಬೇಕು, ಸಣ್ಣ ಮಾಡ್ಕೋಬೇಕು, ದೊಡ್ಡ ಉರಿ ದೊಡ್ಡ ಮಾಡ್ಕೋಬೇಕು, ಆ ಥರ ನೋಡಿಕೊಂಡು ಮಾಡಬೇಕಾಗುತ್ತೆ. ಮತ್ತು ಅಪ್ಪನ್ನ ಮತ್ತೆ ಕರ್ಕೊಂಬರಕ್ಕೆ ಹೋಗಬೇಕು. ಈಗ ಕೆಲಸಗಳು ಬೇರೆ ಇದೆ. ಇಲ್ಲ ಅಂದರೆ ಅಣ್ಣನಾದರೂ ಹೋಗಿ ಕರ್ಕೊಂಬ ಅಂತ ಹೇಳ್ಬೇಕಷ್ಟೇ ಹಬ್ಬಕ್ಕೆ, ದೀಪಾವಳಿ ಹಬ್ಬಕ್ಕೆ. ನೋಡೋಣ, ಅವರು ಇನ್ಮೇಲೆ ಫೋನ್ ಬೇರೆ ಮಾಡ್ಸೋಕೆ ಸ್ಟಾರ್ಟ್ ಮಾಡ್ತಾರೆ ಅವ್ರಿವ್ರ ಕೈಲಿ. ಫೋನ್ ಮಾಡಿಸಿ ಯಾವಾಗ ಬತ್ತೀಯಾ ಯಾವಾಗ ಬತ್ತೀಯಾ ಅಂತಾರೆ. ಏನೋ ಒಂಥರ ಖುಷಿಯಾಗಿ ಒಂದೇ ತಾವು ಇದ್ದಿದ್ದು ಬೇಜಾರಾಗ್ಬಿಟ್ಟಿರುತ್ತೆ. ಒಂದಿನ ಎರಡು ದಿನ ಇರ್ತಾರೆ, ಆಮೇಲೆ ಆಗಲೇ ಎಲ್ಲರ ಕೈಲಿ ಫೋನ್ ಮಾಡಿಸ್ತಾರೆ, ಯಾವಾಗ ಬತ್ತೀಯನಮ್ಮ ಯಾವಾಗ ಬತ್ತೀಯಾ ಅಂತಾರೆ. ನಾನು ಅದು ಬೈಯೋದು, ನೀನು ಕೆಲಸ ಬಿಟ್ಬಿಟ್ಟು ಬರೋಕ್ಕಾಗುತ್ತಾ, ನಾನು ಹಂಗೂ ಬೇಡ ಅಂತಲೇ ಹೇಳ್ದೆ. ಅವ್ರಿಗೆ ಬೇಜಾರಾಗಿತ್ತಲ್ಲ, ಇಲ್ಲ ಒಂದೆರಡು ದಿನ ಇರ್ತೀನಿ ಅಂತಲೇ ಇದು ಮಾಡಿದ್ರು. ನಾನು ಬೇಡ ನಡಿ ಹೋಗ್ಬಿಡೋಣ ಅಂತಲೇ ಅಂದೆ. ಅವರಿಲ್ಲ ಇರ್ತೀನಿ ಅಂತ ಹೇಳ್ಬಿಟ್ಟು ಅದೇನೋ ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ ಅಂದ್ಕೊಂಡು ಇದು ಮಾಡಿದ್ರು. ಅಲ್ಲಿ ಏನೂ ಇಲ್ಲ ಕ್ಲೀನ್ ಮಾಡೋಕ್ಕೆ, ಏನೂ ಮಾಡೋಕ್ಕಾಗಲ್ಲ, ನಾವು ಇರಲ್ವಲ್ಲ, ಇದ್ದರೆ ಕ್ಲೀನ್ ಮಾಡ್ಕೊಂಡು ಇರ್ಬೋದು. ಯಾವಾಗಲೋ ಒಂದು ಸಲ ಹೋಯ್ತೀವಿ ಬರ್ತೀವಿ, ಹಂಗಾಗಿ ಕ್ಲೀನಿಂಗ್ ಮಾಡ್ತೀನಿ ಅಂದ್ರೆ ಹೋಗ್ಲಿ ಮಾಡ್ಕೊಂಡಿರಲಿ ಅಂದ್ಬಿಟ್ಟು ಬಂದೆ. ಆದರೂ ನಮ್ಮ ರಿಲೇಷನ್ಗಳು ಇದ್ದಾರೆ, ಆದರೂ ನಾನೇನು ಅವ್ರಿಗೆಲ್ಲ ಒಂದು ಸಲ ಹೇಳ್ಬೋದು, ಎರಡು ಸಲ ಹೇಳ್ಬೋದು, ಯಾವಾಗಲೂ ಹೋಗಿ ಸ್ವಲ್ಪ ಊಟ ನೋಡ್ಕೊಳ್ಳಿ ಅಂತ ಹೇಳೋಕೆ ನನಗೂ ಒಂಥರ ಮುಜುಗರ ಆಗುತ್ತೆ. ಹಂಗಾಗಿ ನೀನೇ ಕೇಳ್ಕೊ ನೀನೇ ಮಾಡ್ಕೊ ಅಂತ ಅಪ್ಪಂಗೆ ಹೇಳ್ಬಿಟ್ಟು, ನಾನಂತ ಏನೂ ಹೇಳಿಲ್ಲ, ದುಡ್ಡು ಕೊಟ್ಬಿಟ್ಟು. ಅವ್ರದ್ದು ಹೋಟ್ಲಿದೆ, ನಮ್ಮ ಅಪ್ಪಂತ ಅಂದರೆ ನಮ್ಮ ಅತ್ತೆಯವ್ರದ್ದು ಹೋಟ್ಲಿದೆ, ಅಂದರೆ ಮಾಮೂಲಿ ದೋಸೆ ಇಡ್ಲಿ ಮಾಡ್ತಾರೆ, ಕಾಫಿ ಟೀ ಮಾಡ್ತಾರೆ, ಇದೆ. ಬೇಕು ಅಂದರೆ ದುಡ್ಡು ಕೊಟ್ಬಿಟ್ಟೆ ತಿನ್ನಲಿ ಅಂತ ಹೇಳ್ಬಿಟ್ಟು ಹೇಳ್ದೆ. ಏನು ಮಾಡ್ತಾವ್ರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅದೇ ಈ ವಾರ ಏನಾದ್ರು ತಿರ್ಗಾ ಹೋಗ್ಬೇಕು ಅಂದರೆ ಹೇಳ್ದಂಗೆ ನಮ್ಮ ಅಣ್ಣನ್ನೇ ಕಳಿಸ್ತೀನಿ, ನಾನು ಹೋಗೋಕ್ಕಾಗಲ್ಲ ನೋಡೋಣ. ಇಲ್ಲ ಅವನು ಹೋಗೋಕ್ಕಾಗಲ್ಲ ಅಂದರೆ ನಾನೇ ಹೋಗ್ಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದೇ ಬೆಳಗ್ಗೆ ಹೋಗಿ ಸಾಯಂಕಾಲ ಕರ್ಕೊಂಬರ್ಬೇಕು, ಆ ಥರ ಮಾಡ್ಕೋಬೇಕಾಗುತ್ತೆ. ನೋಡೋಣ, ಏನೂ ಮಾಡೋಕ್ಕಾಗೋದಿಲ್ಲ, ಒಂದೊಂದು ಸಲ ಈಗ ಆಗ್ಬಿಡುತ್ತೆ. ಒಟ್ನಲ್ಲಿ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಅದಂತೂ ಹೇಳ್ತೀನಿ. ಯಾಕೆಂದರೆ ನಮ್ಮ ಅಮ್ಮನ್ನ ತುಂಬ ಚೆನ್ನಾಗಿ ಅಂದರೆ ಅವ್ರಿಗೇನೂ ಕಾಯಿಲೆ ಅಂತೂ ಇರಲಿಲ್ಲ, ಆದ್ರೂ ಯಾಕೆ ಹಂಗಾಯ್ತು ಅನ್ನೋದು ಈಗಲೂ ನಮಗೆ ಅದು ಗೊತ್ತಿಲ್ಲ. ಚೆನ್ನಾಗೇ ಇದ್ದರು, ಚೆನ್ನಾಗೇ ಅಂದರೆ ನಾನು ಮೈಸೂರಲ್ಲಿದ್ದಾಗ ಚೆನ್ನಾಗಿ ಬಂದು ನೋಡ್ಕೊಂಡು ಹೋಗೋರು, ಅವರೇ ರೇಷನ್ ಗೀಷನ್ ಎಲ್ಲ ತಂದು ಕೊಡೋರು. ವಾರಕ್ಕೊಂದ್ಸಲ ಬಂದುಬಿಡ್ತಿದ್ರು. ನನ್ನ ಮಗನ ಟ್ರೀಟ್ಮೆಂಟ್ಗೆ ನಾನು ಮೈಸೂರಲ್ಲಿದ್ದಾಗ ಮೂರು ತಿಂಗಳೇನೋ ಬಂದರು, ಬಂದು ಹೋಗಿ ಮಾಡಿ ಮೂರು ತಿಂಗಳಾದ್ಮೇಲೆ ತೀರ್ಕೊಂಬಿಟ್ಟಿದ್ದವರು. ಅಂದರೆ ಇನ್ನೂ ಏನೋ ಕಾಯಿಲೆ ಕಸಾಲೆ ಏನೂ ಇರಲಿಲ್ಲ, ಜ್ವರ ಅಂತ ಬಂದಿದ್ದು ಅಷ್ಟೇ. ಅಂದರೆ ಸರಿಯಾಗಿ ತೋರಿಸ್ಕೊಂಡಿಲ್ಲ, ನೆಗ್ಲೆಕ್ಟ್ ಮಾಡಿದ್ದಾರೆ, ಕೇರ್ಲೆಸ್ ಮಾಡಿದ್ದಾರೆ. ಅಂದರೆ ನಮ್ಗೆ ಅವಾಗ ನನಗೆ ಅಷ್ಟು ದುಡಿಮೆನೂ ಇಲ್ಲ, ನಾನೇ ಒಬ್ರ ಹತ್ರ ಕೈ ಚಾಚ್ತಿದ್ದೆ. ಮತ್ತು ಇನ್ನೇನಪ್ಪ ಅಂದರೆ ಅಮೌಂಟ್ಗೆ ಒಬ್ರ ಹತ್ರ ಕೈ ಚಾಚಬೇಡ, ನಮ್ಮ ಅಮ್ಮನೇ ಕೊಡ್ತಾಯಿದ್ದಿದ್ದು ನನಗೆ. ಆಮೇಲೆ ನಾನೇನು ಕೆಲಸ ಮಾಡ್ತಿರಲಿಲ್ಲ, ನನ್ನ ಮಗನ ನೋಡಿಕೊಂಡು ಟ್ರೀಟ್ಮೆಂಟ್ ಕೊಡಿಸ್ಕೊಂಡು ನಾನು ಅವ್ನಿಗೆ ಮಾತಾಡಬೇಕು ಅನ್ನೋದು ಬಿಟ್ಟರೆ ನನ್ನ ಮೈಂಡಲ್ಲಿ ಇನ್ನೇನು ಇರಲಿಲ್ಲ ಅವಾಗ. ಅವ್ನು ಮಾತಾಡಬೇಕು, ಅಮ್ಮ ಅಪ್ಪ ಅಂತ ಕರೀಬೇಕು ಅನ್ನೋದು ಬಿಟ್ಟರೆ ಇನ್ನೇನೂ ಇರಲಿಲ್ಲ. ಅದೊಂದು ಮೈಂಡಲ್ಲಿರೋದ್ರಿಂದ ಅವನ ಕಡೆಯೇ ಗಮನ ಜಾಸ್ತಿ ಇತ್ತು ನನಗೆ, ಏನು ಬೇರೆ ಕಡೆ ಗಮನನೇ ಇರಲಿಲ್ಲ. ನನ್ನ ಮಗ ಮಾತಾಡಬೇಕು, ನನ್ನ ಮಗ ಮಾತಾಡಬೇಕು ಅನ್ನೋದು ಬಿಟ್ಟರೆ ಇನ್ನೇನೂ ಇರಲಿಲ್ಲ. ಆ ಥರ ಇತ್ತು ನನ್ನ ಪರಿಸ್ಥಿತಿ. ಹಾಗಾಗಿ ಅಮ್ಮನ ಕಡೆ ನಾನು ಗಮನ ಕೊಡೋಕ್ಕೆ ಆಗಲಿಲ್ಲ. ಆದರೆ ಇವಾಗ ಅವ್ರು ತೀರ್ಕೊಂಡ್ಮೇಲೆ ಆ ಎಕ್ಸ್ಪೀರಿಯೆನ್ಸ್ಗಳು ಎಲ್ಲ ಜವಾಬ್ದಾರಿಗಳು ಎಲ್ಲನೂ ಹೊತ್ತು ಈಗ ಎಲ್ಲ ಕೆಲಸ ನಾನೇ ಮಾಡ್ತೀನಿ, ಸಂಪಾದನೆ ಮಾಡ್ತೀನಿ, ಎಲ್ಲ ಮಾಡ್ತಾಯಿದ್ದೀನಿ. ಅಂದರೆ ಅಮ್ಮನೇ ಇಲ್ಲ. ಅಮ್ಮ ಇದ್ದಿದ್ರೆ ಇವಾಗ ಇದನ್ನೆಲ್ಲ ನೋಡಿದರೆ ಎಷ್ಟು ಖುಷಿ ಪಟ್ಟಿರೋರು. ನಾನು ಎಂಬ್ರಾಯ್ಡಿಂಗ್ ಮಿಷಿನ್ ತಗೊಂಡಿರೋದಾಗಲಿ, ಟೈಲರ್ ಅಂಗಡಿ ಆಗಲಿ, ಎಲ್ಲ ಕೆಲಸನೂ ಮಾಡ್ತಾಯಿರೋದು ನೋಡಿದರೆ ಎಷ್ಟು ಖುಷಿ ಪಡ್ತಿದ್ರೋ ಅದು ಹೇಳೋಕ್ಕೆ ಆಗೋದಿಲ್ಲ. ಅದಂತೂ ನನ್ನ ಬೆನ್ನೆಲುಬಾಗಿದ್ದವರೇ ನಮ್ಮಮ್ಮ. ಪ್ರತಿಯೊಂದು ನನ್ನ ಕಷ್ಟ ಸುಖದಲ್ಲಿ ಎಲ್ಪ್ ಮಾಡ್ತಿದ್ದವರೇ ಅವರು. ಏನೇ ಆಗಲಿ ನಾನು ಇದೇ ನೀನು ಮಾಡು ಅಂತ ಹೇಳೋರು. ಬೇಕಾ ಸಾಲ ಆದರೂ ಸುಧಾ ನನಗೆ ಅಮೌಂಟನ್ನ ತಂದು ಕೊಡೋರು. ಯಾರೂ ನನ್ಗೆ ಹಂಗೆ ಕೇಳ್ತಾ ಇರಲಿಲ್ಲ, ಮಾಡ್ತಾ ಇರಲಿಲ್ಲ. ಆ ಥರ ಇದ್ದವರು ಕಳ್ಕೊಂಬಿಟ್ಟು ತುಂಬ ನೋವಾಗುತ್ತೆ ಅದು ನೆನೆಸ್ಕೊಂಡ್ರೆ. ಅವ್ರು ಕಳ್ಕೊಂಡಾಗ್ಲಂತೂ ಹುಸಿ ನರ್ಕ ಅನುಭವಿಸಿಲ್ಲ ನಾನು, ಆ ಥರ ಆಗಿಬಿಟ್ಟಿತ್ತು. ಏನೂ ಮಾಡೋಕ್ಕಾಗಲ್ಲ, ಅದು ನನ್ನ ಕಥೆನ ಹೇಳ್ಕೊಂಡು ನಿಮಗೂ ಬೋರ್ ಹಿಡಿಸ್ತಾ ಇದ್ದೀನಿ. ನೋಡಿ, ಬೆಣ್ಣೆ ಕರಗಿಸ್ತಾ ಇದ್ದೀನಿ. ಅದು ಹೇಳ್ದಂಗೆ ತುಂಬ ಚೆನ್ನಾಗಿ ಒಂದು ಸ್ವಲ್ಪ ಕರಗಬೇಕು ನೋಡಿ. ಬೆಳ್ಳುಳ್ಳಿ, ಕರಿಬೇವು, ಒಂಚೂರು ಅರಿಶಿನ, ಉಪ್ಪು, ಜೀರಿಗೆ, ಒಂದು ಒಂದೆರಡು ಮೆಣಸು ಕಾಳು ಪುಡಿ ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮಕ್ಳಿಗೆ ತಿನ್ಸೋದಾದರೆ ಇನ್ನೂ ಚೆನ್ನಾಗಿ ಆರೋಗ್ಯ ಆಗುತ್ತೆ. ನುಣ್ಣಗೆ ಪುಡಿ ಮಾಡಿಬಿಟ್ಟು ಹಾಕ್ಬಿಡಿ ಮೆಣಸು ಕಾಳು, ಒಂದು ಎರಡು ಕಾಳು ಹಾಕ್ಕೊಳ್ಳಿ ಸಾಕು, ಜಾಸ್ತಿ ಬೇಡ. ಜೀರಿಗೆನೂ ಅಷ್ಟೇ, ಸುಮ್ಮನೆ ನೂರ್ಬಿಟ್ಟು ಸ್ವಲ್ಪ ಪುಡಿ ಮಾಡಿಬಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲ ಕೆಲವು ಹಂಗೆ ಹಾಕ್ಬೋದು, ಏನು ತೊಂದರೆ ಇಲ್ಲ. ಆ ಪುಡಿ ಮಾಡಿ ಹಾಕಿದ್ರೆ ಒಂಥರ ಟೇಸ್ಟ್ ಗಮ್ ಅನ್ನುತ್ತೆ ಬ ಜೀರಿಗೆದು ಅಂತ ಅಷ್ಟೇ. ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಕಾಯಬೇಕು. ನಾನು ಹೇಳ್ದಂಗೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಚೆನ್ನಾಗಿ ಕಾದ ಮೇಲೆ ನಾನು ಹೇಳ್ದಾಗೆ ಲಾಸ್ಟಲ್ಲಿ ನಾನೇನು ಮಾಡ್ತೀನಿಯಪ್ಪ ಅಂದರೆ ಇದೆಲ್ಲ ಕರಗದ ಮೇಲೆ ಒಂದು ಸ್ವಲ್ಪ ಸೋದಿಸ್ತೀನಿ. ನನಗೆ ಅದೇನೋ ಕಷ್ಟ ಎಲ್ಲ ಇರುತ್ತಲ್ಲ, ಅದಕ್ಕೆ ಹಾಕೋಕ್ಕೆ ಇಷ್ಟ ಆಗೋಲ್ಲ. ಸ್ವಲ್ಪ ಸೋದಿಸ್ಬಿಟ್ಟು ಆಮೇಲೆ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡೋದು. ಆಮೇಲೆ ಮಿಕ್ಸ್ ಮಾಡಿಬಿಟ್ಟು ಇಟ್ಕೊಳ್ಳೋದು, ಆ ಥರ ನಂದು. ಯಾಕೆಂದರೆ ಒಳಗಡೆ ಕಷ್ಟ ಥರ ಉಳ್ಕೊಳ್ಳುತ್ತೆ, ಒಂಥರ ತರ್ತರಿಯಾಗೆಲ್ಲ ಕಷ್ಟ ಉಳ್ಕೊಳ್ಳುತ್ತೆ. ಅದಕ್ಕೆ ಅದನ್ನೆಲ್ಲ ಸೋದಿಸ್ಬಿಟ್ಟು ಆಮೇಲೆ ಇದನ್ನು ಹಾಕೋದು. ಸ್ವಲ್ಪ ಆರಿದ್ಮೇಲೆ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಕೋತೀನಿ ಆ ಥರ.
ಇಲ್ಲಾಂದರೆ ನಿಮ್ಗೆ ಅದು ಬೇಡ ಅನ್ನೋದಾದರೆ ಒಂಚೂರು ತುಪ್ಪ ಹಾಕ್ಬಿಟ್ಟು ಇದನ್ನೆಲ್ಲ ಫ್ರೈ ಮಾಡಿಬಿಟ್ಟು ಹಾಕಿ, ಆ ಥರನೂ ಮಾಡ್ಕೊಬೋದು, ಆಯಿತಾ. ಏನಾದರೂ ನಿಮಗೆ ಹಂಗೆ ಅದು ಆರಿದ್ಮೇಲೆ ಹಾಕಿದ್ರೆ ಹಸಿ ಥರ ಆಗುತ್ತೇನೋ ಅನ್ನೋದಾದರೆ ಬೆಳ್ಳುಳ್ಳಿನೂ ಸ್ವಲ್ಪ ಜೀರಿಗೆ ಮೆಣಸನ್ನ ತುಪ್ಪದಲ್ಲೇ ಕಾಯಿಸ್ಬಿಟ್ಟು ಒಂದು ಬೇರೆ ಸಪ್ರೇಟಾಗಿ ಒಂದು ಬಾಣಲಿಗೆ ಹಾಕ್ಬಿಟ್ಟು ಕಾಯಿಸ್ಬಿಟ್ಟು ಬೆಳ್ಳುಳ್ಳಿ ಸ್ವಲ್ಪ ಹುರಿದು ಬಿಡಿ, ಗಮ್ ಅಂತ ಹುರಿದ್ಬಿಟ್ಟು ಅದ್ಮೇಲೆ ಮಿಕ್ಸ್ ಮಾಡಿದ್ರು ಚೆನ್ನಾಗಿರುತ್ತೆ. ಒಟ್ಟಲ್ಲಿ ಎರಡು ಥರ ಮಾಡಿದ್ರು ಚೆನ್ನಾಗಿರುತ್ತೆ. ಹಂಗೆ ಹಾಕಿದ್ರೆ ಹಸಿ ಅನಿಸ್ಬೋದು, ಬಿಸಿಲು ಹಾಕಿದ್ರೆ ಏನೂ ಆಗೋಲ್ಲ. ನಾವು ಆರಿದ್ಮೇಲೆ ಹಾಕಿ ತಣ್ಣಗಾದ್ಮೇಲೆ ಹಾಕ್ತೀವಿ ಅಂದರೆ ಆ ಥರ ಮಾಡ್ಕೊಳ್ಳಿ, ಓಕೆನಾ. ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಟ್ಟೆ ಟ್ರೈ ಮಾಡಿ, ಆದರೆ ಹೇಳ್ದಂಗೆ ಗಮನದಲ್ಲಿ ಇಟ್ಕೊಳ್ಳಿ. ಒಂಚೂರು ನೋಡಿ ಈ ಥರ ಕುದೀತಾ ಇದೆ, ಇದು ಸ್ಟಾರ್ಟಿಂಗ್ ಸ್ಟಾರ್ಟ್ ಆಗಿದೆ, ನೀವು ಈ ಥರ ಕುದೀತಾ ಇದೆ. ಇದು ಕುದ್ದು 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 ನೊರೆ ಎಲ್ಲ ಬಂದು ನೀರಿನಂಗೆ ಆಗಬೇಕು ಅದು. ಇದು ನಾನು ಹೇಳ್ದಂಗೆ ನಾನು ಫಸ್ಟೇ ಹಾಕೋಕ್ಕೆ ಹೋಗಲ್ಲ, ಫಸ್ಟ್ ಇದೆಲ್ಲ ಕಾಯಿಸಿ ಸೋದಿಸ್ಬಿಟ್ಟು ಆಮೇಲೆ ಮಿಕ್ಸ್ ಮಾಡ್ತೀನಿ. ಯಾಕೆಂದರೆ ಗಷ್ಟ ಎಲ್ಲ ಕೆಳಗಡೆ ಇರುತ್ತಲ್ಲ, ಅದೆಲ್ಲ ಹೋದ್ಮೇಲೆ ಇದು ಮಾಡಿಬಿಟ್ಟೆ ಹಾಕೋದು ನಾನು ಯಾವಾಗ್ಲೂ. ನೋಡಿ ಈ ರೀತಿ ಆಯಿತು ನೋಡಿ. ಇವಾಗ ಇನ್ನೇನೋ ರೆಡಿ ಆಗೋ ಹತ್ತತ್ರ ಬಂದಿದೆ. ಇವಾಗ ನೊರೆ ಎಲ್ಲ ಬಿಟ್ಕೊಂಡು ನೀರು ಥರ ಆಗ್ತಾಯಿದೆ ನೋಡಿ, ಈ ಥರ ಆಗಬೇಕು ಅಷ್ಟೇ. ಇದರಲ್ಲಿ ಏನು ಮೆಥಡೇನು ಅಯ್ಯೋ ಹಂಗಿರ್ಬೇಕು ಹಿಂಗಿರ್ಬೇಕು ಏನೂ ಇಲ್ಲ. ಚೆನ್ನಾಗಿ ಕಾಯಿಸುವಾಗ ಉರಿ ಸಣ್ಣ ಮಾಡ್ಕೊಳ್ಳಿ, ಈ ಥರ ಲಾಸ್ಟ್ ಲಾಸ್ಟಲ್ಲಿ ಉರಿ ಸಣ್ಣ ಮಾಡ್ಕೊಬಿಡಿ, ಏನೂ ಇಲ್ಲ. ಸಣ್ಣ ಉರಿಲಿ ಕುದಿಬೇಕಾದ್ರೆ ನೀರು ಥರ ನೀರು ಬಿಟ್ಕೊಳ್ಳುತ್ತೆ, ನೊರೆ ಎಲ್ಲ ಹೋಗಿ ಈ ಥರ ನೀರಿನಂಗೆ ಆಗುತ್ತೆ. ಆಮೇಲೆ ಇದು ರೆಡಿಯಾಗಿದೆ ನೋಡಿ. ಈ ಥರ ಆದರೆ ಇನ್ನೂ ರೆಡಿಯಾಗಿದೆ ಅಂತ, ಲಾಸ್ಟಲ್ಲಿ ಈ ಥರ ಆಗಿದೆ ಅಂತ ನೋಡಿ. ಈ ಥರ ಈ ಥರ ಆಗಿದೆ ನೋಡಿ. ಎಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿದ್ದೀನಿ, ಈ ಥರ ಬಂದಿದೆ ನೋಡಿ ತುಪ್ಪ.
ಫ್ರೆಂಡ್ಸ್, ಕರಗಿಸಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಮರಳು ಮರಳಾಗಿರೋ ತುಪ್ಪ ರೆಡಿ ಆಗಿದೆ ನೋಡಿ, ಎಷ್ಟು ಮರಳು ಮರಳಾಗಿದೆ ನೋಡಿ. ನಾನು ಇದೇನು ತೆಗ್ದಿಲ್ಲ, ಎಲ್ಲ ಹಾಕಿದ್ದೀನಿ ಅದರಲ್ಲೇ. ಹೇಳದ್ನಲ್ಲ, ಜೀರಿಗೆ, ಮೆಣಸು ಮತ್ತು ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪಂತೂ ಪುಡಿ ಪುಡಿ ಆಗ್ಬಿಟ್ಟಿದೆ ನೋಡಿ. ಈ ಥರ ನೋಡಿ ಎಷ್ಟು ಚೆನ್ನಾಗಾಗಿದೆ, ಮರಳು ಮರಳಾಗಿದೆ. ಅಮ್ಮ ಮಾಡಿದ ತುಪ್ಪ ಥರ ಅಂತಾರಲ್ಲ ಹಾಗೆ ಚೆನ್ನಾಗಾಗಿದೆ ಅಲ್ಲ. ಈ ಥರ ಮಾಡಿ ತುಂಬ ಚೆನ್ನಾಗಾಗುತ್ತೆ. ಇದು ಎಷ್ಟು ದಿನ ಇಟ್ಟರೂ ಏನೂ ಆಗಲ್ಲ, ಚೆನ್ನಾಗಿರುತ್ತೆ ನೋಡಿ. ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.